ಗೌರವಾನ್ವಿತ ಮಾನ್ಯ ರಾಜ್ಯಪಾಲರು ಶ್ರೀ ಮಾನ್ಯ ಥಾವರ್ಚಂದ್ ಗೆಹ್ಲೋಟ್ಜಿ ಅವರು ಇವತ್ತು ನಸ್ಕಿನಲ್ಲಿ 3 ಗಂಟೆಗೆ ಎದ್ದು ಮಧ್ಯಪ್ರದೇಶದಿಂದ ಈ ಒಂದು ನಮ್ಮ ಭಾಲ್ಕಿಯ ಗದಗಿಗೆ ಬಂದು ಗದಗಿಯ ಒಂದು ದರ್ಶನ ತೆಗೆದುಕೊಂಡು ಬಹಳ ಒಳ್ಳೆ ರೀತಿಯಿಂದ ನನಗೆ ಖುಷಿ ಆಯಿತು, ನಾ ದರ್ಶನ ತಗೊಂಡು ಅಂತಕ್ಕಂಥ ಮಾತನ್ನು ಹೇಳಿದಂತಹ ಶ್ರೀಮಾನ್ಯ ಗೌರವಾನ್ವಿತ ರಾಜ್ಯಪಾಲರಾದ ಥಾವರ್ಚಂದ್ ಗೆಹ್ಲೋಟ್ಜಿ ಅವರಿಗೆ ಸಮಸ್ತ ಶರಣ ತಂದೆ ತಾಯಿ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರಿಗೆ ಪರಮ ಪೂಜ್ಯರು ಅವರಿಗೆ ಗೌರವಿಸಬೇಕಾಗಿ ಅವರಲ್ಲಿ ವಿನಂತಿ.
ಕರ್ನಾಟಕದ ಗೌರವಾನ್ವಿತ ರಾಜ್ಯಪಾಲರು
ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಸ್ವಾಗತ.
ಮಾಡಿರುವ ನುಪುರ ತಂಡದ.